ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನೇರವಾಗಿ ಎಲಿಮಿನೇಷನ್ಸ್ ವಿಚಾರಕ್ಕೆ ನಾನು ಬಂದ್ಬಿಡ್ತೀನಿ. ಈ ವಾರ ಅರ್ಧ ಅಥವಾ ಅರ್ಧಕ್ಕಿಂತ ಜಾಸ್ತಿ ಜನ ಮನೆಯಿಂದ ಹೊರಗೆ ಹೋಗ್ತಾರೆ, ಅರ್ಧಕ್ಕಿಂತ ಜಾಸ್ತಿ ಜನ ಮನೆ ಒಳಗಡೆ ರೀಪ್ಲೇಸ್ ಆಗ್ತಾರೆ ಅನ್ನುವಂತಹ ಮಾತನ್ನ ಕಿಚ್ಚ ಸುದೀಪ್ ಅವರು ಹಾಗೇನೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು. ಬಟ್ ಆದ್ರೆ ಈಗ ಸದ್ಯಕ್ಕೆ ಎಲಿಮಿನೇಟ್ ಆಗಿರುವಂಥದ್ದು ಕೇವಲ ಮೂರೇ ಜನ, ಅಂದ್ರೆ ಸತೀಶ್ ಅವರು, ಮಂಜು ಭಾಷಿಣಿ ಅವರು, ಹಾಗೇನೆ ಅಶ್ವಿನಿ ಅವರು. ಅಫ್ಕೋರ್ಸ್ ಸತೀಶ್ ಅವರ ವಿಚಾರಕ್ಕೆ ಬರೋದಾದ್ರೆ ಅವರು ಮನೆ ಒಳಗಡೆ ಮೇಕಪ್ ಮಾಡ್ಕೊಳ್ಳೋದನ್ನ ಬಿಟ್ಟು ಬೇರೆ ಏನ್ ಮಾಡಿದ್ರು ಅನ್ನೋದನ್ನ ತೋರಿಸಿರ್ಲಿಲ್ಲ. ಜೊತೆಗೆ ಅವರ ಮತ್ತು ಬೇರೆ ಕಂಟೆಸ್ಟೆಂಟ್ಸ್ಗಳ ನಡುವಿನ ಒಂದು ಬಾಂಧವ್ಯ ಯಾವ ರೀತಿ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಅಫ್ಕೋರ್ಸ್ ಒಂದು ತಕ್ಕ ಮಟ್ಟಿಗೆ ಫೇರ್ ಡಿಸಿಷನ್, ಫೇರ್ ಎಲಿಮಿನೇಷನ್ ಅಂತ ಸತೀಶ್ ಅವರ ವಿಚಾರದಲ್ಲಿ ಅಂದುಕೊಳ್ಳಬಹುದು. ಆದರೆ ಮಂಜು ಭಾಷಿಣಿ ಮತ್ತು ಅಶ್ವಿನಿ ಎಸ್ ಎನ್ ಅವರು ಎಲಿಮಿನೇಟ್ ಆಗೋದಕ್ಕೆ ಪ್ರಮುಖವಾದ ಕಾರಣ ಮಾಳು ಮತ್ತೆ ರಾಶಿಕಾ ಅವರು. Because ನಾಲ್ಕು ಜನ ಏನು ಫೈನಲಿಸ್ಟ್ಗಳಿದ್ರು ಅವ್ರಿಗೆ ಮಾಸ್ ಎಲಿಮಿನೇಷನ್ ಇಂದ ಯಾರನ್ನು ಯಾರಾದರೂ ಒಬ್ಬರನ್ನ ಸೇವ್ ಮಾಡಿ ಅನ್ನುವಂತಹ ಒಂದು ಪವರ್ ಸಿಕ್ಕಿದಾಗ ಸರಿಯಾಗಿ ಅವರು ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ಳಲಿಲ್ಲ. ಇದಕ್ಕೋಸ್ಕರನೇ ಕಿಚ್ಚ ಸುದೀಪ್ ಅವರು ಕೂಡ ಅವರಿಬ್ಬರನ್ನು ಸರಿಯಾಗಿ ಕ್ಲಾಸ್ ಕೂಡ ತಗೊಂಡ್ರು. ರಾಶಿಕಾ ಅವ್ರಿಗೆ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಫಸ್ಟ್ ಎರಡು ವಾರ, ಇನ್ಫ್ಯಾಕ್ಟ್ ಫಸ್ಟ್ ವಾರ ರಾಶಿಕಾ ಅವರ ವಾಯ್ಸ್ ಹೇಗಿದೆ ಅಂತಾನೆ ಕನ್ನಡದ ಪ್ರೇಕ್ಷಕರಿಗೆ, ಬಿಗ್ ಬಾಸ್ ನೋಡ್ತಾ ಇರುವಂತಹ ಪ್ರೇಕ್ಷಕರಿಗೆ ಗೊತ್ತೇ ಇರಲಿಲ್ಲ. ಎರಡನೇ ವಾರ ಕೂಡ ಸ್ವಲ್ಪ ಕೈ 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 ಅಂದ್ರು. ಮೂರನೇ ವಾರ ಹಿಂಗೆ ಇದ್ರೆ ನಾನು ಕೆಲಸ ಕೆಡುತ್ತೆ ಅಂತ ಅಂದ್ಕೊಂಡು ಟಾಸ್ಕ್ ಅನ್ನ ಆಡೋದಕ್ಕೆ ಶುರು ಮಾಡಿದ್ರು. ಕೇವಲ ಫಿಸಿಕಲ್ ಟಾಸ್ಕ್ ಅಲ್ಲಿ ಗೆದ್ದು ಫಿನಲಿಸ್ಟ್ ಆದರೂ ಹೊರತು ಅವರ ವ್ಯಕ್ತಿತ್ವ ಯಾವ ರೀತಿ ಇದೆ, ಅವರು ಎಷ್ಟು ಪಕ್ವವಾಗಿದ್ದಾರೆ, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಒಂದು ಪಿಕ್ಚರನ್ನು ಅವರಿನ್ನೂ ಕೊಟ್ಟಿಲ್ಲ. In fact she is very much confused. ಜೊತೆಗೆ ಒಂದು ಸ್ಟ್ರಾಂಗ್ ಡಿಸಿಷನ್ನ ತೆಗೆದು ತೆಗೆದುಕೊಳ್ಳೋದಕ್ಕೆ ಅವರಿಗೆ ಬರಲ್ಲ. ಮತ್ತೆ ಸಾಕಷ್ಟು ರೂಲ್ಸ್ನ ಮನೆಯಲ್ಲಿ ಬ್ರೇಕ್ ಮಾಡಿರೋದು ಅವರೇ ಇಲ್ಲಿ ತನಕ. ಬಟ್ ಸ್ಟಿಲ್ ಅವರು ಟಾಸ್ಕನ್ನು ಗೆದ್ರು ಅನ್ನೋ ಕಾರಣಕ್ಕೆ ಫಿನಲಿಸ್ಟ್ ಆದರು. ಫಿನಲಿಸ್ಟ್ ಆದಮೇಲೆ ಬೇರೆ ಯಾರನ್ನ ಸೇವ್ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಅವರು ತುಂಬ ಡೀಪಾಗಿ ಯೋಚನೆ ಮಾಡಿದ್ರು ಅಂತ ಕೂಡ ಅನ್ನಿಸ್ತಾ ಇಲ್ಲ. ನಾನು ಸೇಫ್ ಆಗಿಬಿಟ್ಟೆಯಪ್ಪ ಸಾಕು, ಮೂರು ವಾರದಿಂದ ಜನ ನನ್ನ ಆಟ ಏನೂ ನೋಡಿಲ್ಲ, ನನ್ನ ವ್ಯಕ್ತಿತ್ವದ ಪರಿಚಯ ಏನೂ ಆಗಿಲ್ಲ ಅಂತ ಅವರಿಗೆ ಮನವರಿಕೆ ಆಗಿ ಕೇವಲ ಆಟದಲ್ಲಿ ಗೆದ್ದು ಸೇಫ್ ಆದರೂ ಅಷ್ಟೇ, ನಾನು ಸೇಫ್ ಆಗಿದ್ದೀನಿ, ಬೇರೆಯವ್ರು ಆದ್ರೋ ಬಿಟ್ಟರೋ ನನಗೆ ಬೇಕಾಗಿಲ್ಲ ಅನ್ನೋ ರೀತಿಯಲ್ಲೇ ಅವರ ಧೋರಣೆ ಇತ್ತು. Because ಅವ್ರು ಹೇಳ್ತಾರೆ, ನಾನು ಅಶ್ವಿನಿ ಎಸ್ ಎನ್ ಮತ್ತು ಮಂಜು ಭಾಷಿಣಿ ಅವರ ಹೆಸರನ್ನ ತೆಗೆದುಕೊಂಡೆ ಅಂತ. ಬಟ್ ಸ್ಟ್ರಾಂಗ್ ಆಗಿ ನಿಂತ್ರ ನೀವು ಇಲ್ಲ. ಸುದಿ ಅವರು ಜಾನ್ವಿ ಅವರನ್ನ ಉಳಿಸ್ತೀನಿ ಅಂತ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರು. ಅಶ್ವಿನಿ ಅವರು ಎಲ್ಲರೂ ಹೆಸರುಗಳನ್ನ ಹೇಳಿ ಅಂತ ಕಾದು ಕುತ್ಕೊಂಡು ಸ್ಮಾರ್ಟ್ ಆಗಿ ಲಾಸ್ಟಿಗೆ ಜಾನ್ವಿ ಅಂತ ಹೆಸರು ತಗೊಂಡ್ರು. ಬಟ್ ಮಾಳು ಅವರು ಧನುಷ್ ಅವರ ಹೆಸರನ್ನ ತೆಗೆದುಕೊಂಡಿದ್ರು. ಬಟ್ ಅವರು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೇ ಇಲ್ಲ. ಸುದಿ ಅವರು ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿದ್ರು, ನನ್ಗೇನು ಮಾಡೋಕ್ಕಾಗಿಲ್ಲ ಅಂತ ಒಂದ್ ರೀತಿ ಹಾರಿಕೆಯ ಉತ್ತರವನ್ನ ಕೊಟ್ರು. ಬಟ್ ರಾಶಿಕಾ ಅವರು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೇ ಇಲ್ಲ. ಅವ್ರು ಹೋಗಿ ಮಾಳು ಮೇಲೆ ಎತ್ತಾಕಿದ್ರು. ಮಾಳು ಯಾಕೆ ಸ್ಟ್ಯಾಂಡ್ ತೆಗೆದುಕೊಳ್ಳಿಲ್ಲ ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳ್ತಾ ಇದ್ದೆ ಬೇರೆ ಯಾರಾದರೂ ಇದ್ದಿದ್ರೆ ಅವ್ರ ಜಾಗದಲ್ಲಿ ಅಂತ. ನೀವೇನು ಮಾಡಿದ್ರಿ ಮೇಡಮ್? ನೀವು ಕೂಡ ಏನು ಮಾಡಲಿಲ್ಲ ಅಲ್ವಾ? ಕಿಚ್ಚ ಸುದೀಪ್ ಅವರು ಈಗಾಗಲೇ ನೀವು ಏನೇನು ಎಡವಟ್ಟು ಮಾಡಿದ್ರಿ, ಇನ್ಫ್ಯಾಕ್ಟ್ ಬೀಯಿಂಗ್ ಅ ಫಿನಲಿಸ್ಟ್ ಅಂತ ತೆಗೆದಿಟ್ಟಿದ್ದಾರೆ ನಿನ್ನೆ ಎಪಿಸೋಡಲ್ಲಿ. ಬಟ್ ಅಶ್ವಿನಿ ಎಸ್ ಎನ್ ಅವ್ರ ಬಗ್ಗೆ ನಾನು ತುಂಬ ಏನು ಹೇಳೋದಕ್ಕೆ ಇಷ್ಟಪಡಲ್ಲ. Because ಜಂಟಿಯಾಗಿದ್ದಾಗ ಅವರು ಸಾಕಷ್ಟು ಅಂದರೆ ಸ್ವಲ್ಪ ಯಾವಾಗಲೂ ಒಂದು ರೀತಿ ಇರಿಟೇಟಿಂಗ್ ಫೇಸ್ ಮಾಡ್ಕೊಳ್ತಾ ಇದ್ರು. ಜೊತೆಗೆ ಒಂದು ರೀತಿ ಪೀಸ್ಫುಲ್ ಆಗಿ ಇರ್ತಾ ಇರಲಿಲ್ಲ ಅವರು. ಒಂದು ಸಣ್ಣ ವಿಷಯನ ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಇದ್ರು. ಒಂದು ರೀತಿ ಇನ್ಸೆಕ್ಯೂರಿಟಿ ಕಾಡ್ತಾ ಇತ್ತು ಅವ್ರಿಗೆ. ಜಂಟಿ ಆಗಿದ್ದಂತಹ ಅಭಿಷೇಕ್ ಅವರ ಮೇಲೂ ಕೂಡ ಎಗ್ರಿ ಎಗ್ರಿ ಬೀಳ್ತಾ ಇದ್ರು ಅವ್ರ ಜೊತೆಗಿದ್ದಾಗ. ಹೊರಗಡೆ ಬಂದ್ಮೇಲೆ ಇಂಡಿವಿಜುವಲ್ ಆಗಿ ಅವರ ಪರ್ಸನಾಲಿಟಿ ಹೇಗಿದೆ ಅಂತ ನಾವು ಇನ್ನೂ ತಿಳ್ಕೊಳ್ಳೋಷ್ಟರಲ್ಲೇ ಈಗ ಸದ್ಯಕ್ಕೆ ಹೊರಗಡೆ ಬಂದಿದ್ದಾರೆ. Not so deserving ಅಂತ ಬೇಕಿದ್ರೆ ಅವರನ್ನ ಕನ್ಸಿಡರ್ ಮಾಡಬಹುದು. ಬಟ್ ಮಂಜು ಭಾಷಿಣಿ ಅವರು the most like ಅಂದ್ರೆ misunderstood contestant of Bigg Boss season twelve ಅಂತ ಕಣ್ಮುಚ್ಕೊಂಡು ಹೇಳ್ಬೋದು. Because Satish ಅವ್ರಿಗೆ ಪ್ರೂಫೇ ಇಲ್ದೇನೆ ಸುಮ್ಮನೆ ಅವ್ರ ಮೇಲೆ ನನ್ನನ್ನು ಇವರೆಲ್ಲ ಸೇರ್ಕೊಂಡು ಟಾರ್ಗೆಟ್ ಮಾಡಿ ಎಲಿಮಿನೇಟ್ ಮಾಡೋ ಥರ ಮಂಜು ಭಾಷಿಣಿನೇ ಮಾಡಿದ್ದು. ಮಂಜು ಭಾಷಿಣಿ ಟೀಮ್ ಕಟ್ಟಿ ಮೀಟಿಂಗ್ ಮಾಡಿ ಸತೀಶ್ ಅವ್ರನ್ನ ನಾವು ಟಾರ್ಗೆಟ್ ಮಾಡಬೇಕು, ಅವರನ್ನ ಎಲಿಮಿನೇಟ್ ಮಾಡಬೇಕು, ನಾಮಿನೇಟ್ ಮಾಡಬೇಕು ಅಂತ ಅಂದ ಅಂತ ಹೇಳ್ತಾ ಇದ್ರು ಅಂತ ಅವರು ಯಾವುದೇ ಆಧಾರ ಇಲ್ಲದೆ ಅದು ಎಲ್ಲಿ ಕೇಳಿದ್ರು ನಾನು ಕೇಳಿದ್ದೀನಿ ನಾನು ಕೇಳಿದ್ದೀನಿ ನನ್ಗೆ ಗೊತ್ತಿದೆ ಅಂತ ಅಷ್ಟು ಕನ್ಫರ್ಮ್ ಆಗಿ ಸುಮ್ಮನೆ ಆರೋಪ ಹೊರಿಸಿದ್ರು. ಮತ್ತು ಎಲ್ಲ ಮನೆ ಒಳಗಡೆ ನಡೀತಾ ಇರುವಂತಹ ಎಲ್ಲ ಫಸ್ಟ್ ಸೆಕೆಂಡ್ ವೀಕ್ ಏನೆಲ್ಲ ನಡೀತೋ ಕೆಲವೊಂದಷ್ಟು ವಿಷಯಗಳು ಅದಕ್ಕೆಲ್ಲ ಮಂಜು ಭಾಷಿಣಿ ಅವರೇ ಕಾರಣ ಅನ್ನೋ ರೀತಿಯಲ್ಲಿ ಆ್ಯಕ್ಚುಲಿ ಅವರನ್ನು ಬಿಂಬಿಸಲಾಯಿತು. She was the most misunderstood contestant ಅಂತ ಹೇಳ್ತೀನಿ. Because compare to Ashwini, Janhvi, definitely she is deserving. Compare to of course Abhishek, compare to of course Ashwini S N, compare to of course Spandana ಅವರು, she was the most deserving contestant to continue in this season. Because Spandana ಅವರು ಅಫ್ಕೋರ್ಸ್ ಅವರು ಬ್ಯೂಟಿಫುಲ್ ಆಗಿರ್ಬೋದು, ಅವರ ಒಂದು ಸೌಂದರ್ಯದ ಬಗೆಗಿನ ಒಂದು ಆಕರ್ಷಣೆ ಹೊರಗಡೆ ಇರುವಂತಹ ನಮ್ಮ ಜೆಂಟ್ಸ್ ಏನು ಪ್ರೇಕ್ಷಕರಿರ್ತಾರೆ ಅವರಿಗೆಲ್ಲ ಇಷ್ಟ ಆಗಿರ್ಬೋದು. ಬಟ್ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಅವರು ಸ್ಟ್ರಾಂಗ್ ಆಗಿ ಏನನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ, ಅವರ ಪರ್ಸನಾಲಿಟಿ ಬಗ್ಗೆ ಅವ್ರೇನು ಪ್ರೂವ್ ಮಾಡ್ಕೊಂಡಿಲ್ಲ. ಫಸ್ಟ್ ಸೆಕೆಂಡ್ ವೀಕ್ ಅಂತೂ ಅವ್ರ ಬಗ್ಗೆ ಏನು ಗೊತ್ತೇ ಇಲ್ಲ. ಮಾಡುವವ್ರ ಜೊತೆಗೆ ಕೂತ್ಕೊಂಡು ಅವರು ಕೂಡ ಸೈಲೆಂಟ್ ಆಗಿದ್ರಷ್ಟೇ. ಅವರೆಲ್ಲ ಒಳ್ಳೆಯವರೇ ಇರ್ಬೋದು, ಒಳ್ಳೆಯವರಲ್ಲ ಅಂತ ಯಾರು ಹೇಳ್ತಿಲ್ಲ. ಅಫ್ಕೋರ್ಸ್ ಕಿರಿಕಿರಿ ಮಾಡಿಲ್ಲ, ಜಗಳ ಮಾಡ್ಕೊಂಡಿಲ್ಲ, ಅಥವಾ ಏನೋ ಇಲ್ಲದೆ ಇರುವಂತಹ ಒಂದು ಕಂಟೆಂಟ್ ಕೊಡ್ತೀನಿ ಅಂತ ಸುಮ್ಮ ಸುಮ್ಮನೆ ಏನೋ ಓವರ್ ಆ್ಯಕ್ಟಿಂಗ್ ಏನೂ ಮಾಡಿಲ್ಲ, ಹೌದು. ಬಟ್ ಆದರೆ ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನು ಕೂಡ ಅವರು ತೋರಿಸ್ಕೊಂಡಿಲ್ಲ ಅಲ್ವಾ? ಆ್ಯಂಡ್ ಎಲ್ಲೋ ಒಂದು ಕಡೆ ಈಗ ಮಂಜು ಭಾಷಿಣಿ ಅವರನ್ನು ಎಲಿಮಿನೇಟ್ ಮಾಡಿರುವಂಥದ್ದು ಕಲರ್ಸ್ ಕೋಟಾದಡಿಯಲ್ಲಿ ಬರುವಂತಹ ಅಭಿಷೇಕ್ ಅವರು, ಸ್ಪಂದನ ಅವರು ಮತ್ತೆ ಚಂದ್ರಪ್ರಭಾ ಅವರನ್ನ ಉಳಿಸೋದಕ್ಕೆ ಅಂತ ಮೇಲ್ನೋಟ ಕಾಣಿಸ್ತಾ ಇದೆ. ಇವಾಗ ಚಂದ್ರಪ್ರಭಾ ಏನ್ ಮಾಡಿದ್ದಾರೆ? ಚಂದ್ರಪ್ರಭಾ ಜಸ್ಟ್ ಸತೀಶ್ ಅವರು ಏನೋ ಮೇಕಪ್ ಮಾಡ್ಕೊಳ್ತಾ ಇದ್ರು ಅನ್ನೋದನ್ನೇ ಒಂದ್ ರೀತಿ ಕಂಪ್ಲೇಂಟ್ ಮಾಡ್ಕೊಂಡು ಕಂಪ್ಲೇಂಟ್ ಮಾಡ್ಕೊಂಡು ಅದನ್ನ ಹೈಲೈಟ್ ಮಾಡ್ಕೊಂಡ್ರು. ಮಧ್ಯದಲ್ಲಿ ಒಂದ್ಸಲ ಗ್ಲಾಸ್ ಹೊಡೆದಾಕಿದ್ರು, that is actually a rule break. ಜಂಟಿಯಿಂದ ಚೈನನ್ನ ಕಿತ್ಕೊಂಡು ಬಂದ್ರು, that is actually a rule break. ಎಲ್ಲ ಮಾಡಿಕೊಂಡು ಜಸ್ಟ್ ಅದನ್ನು ಹೈಲೈಟ್ ಮಾಡಿಕೊಂಡು ಸತೀಶ್ ಅವ್ರನ್ನ ಒಂದು ರೀತಿ ಬ್ಯಾಡ್ ಲೈಟಲ್ಲಿ ಇಟ್ಟು, ಅಂದ್ರೆ ಬ್ಯಾಡ್ ಲೈಟಲ್ಲಿ ಇಡೋದಕ್ಕೆ ಕಾರಣ ಇರ್ಬೋದು ಅವ್ರಿಗೆ, ಬರೀ ಮೇಕಪ್ ಮಾಡ್ಕೊಳ್ತಿದ್ರು ಅಂತ. But Chandraprabha as a stand alone ಒಬ್ಬ ಕಂಟೆಸ್ಟೆಂಟ್ ಆಗಿ ಏನನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ? ಏನೂ ಇಲ್ಲ ಅಲ್ವಾ? Ashwini S N, she's from like Udaya T ವಿಯಲ್ಲಿ ಸೂರ್ಯವಂಶ ಮಾಡ್ತಾ ಇದ್ರು ಅವರು, ಉದಯ ಟಿ ವಿ ಕೋಟ ಆಗೋಯ್ತು. ನಮ್ಮ ಮಂಜು ಭಾಷಿಣಿ ಅವರು ಇವಾಗ ಜೀ ಕನ್ನಡದ ಆ ಒಂದು ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು, ಬಡ್ಡಿ ಬಂಗಾರ ಮಾತ್ರ ಪಾತ್ರ ಮಾಡ್ತಾಯಿದ್ರು. ಸೊ ಆ ಜೀ ಕನ್ನಡ ಕೋಟ ಆಗೋಯ್ತು. ಈಗ ಸ್ಪಂದನ ಅವರು ಏನೂ ಮಾಡ್ದೇನೆ, ಈ ಕಡೆ ಅಭಿಷೇಕ್ ಅವರು ಅವರ ವ್ಯಕ್ತಿತ್ವ ಏನು ಅನ್ನೋದನ್ನು ಇನ್ನೂ ಕರೆಕ್ಟಾಗಿ ತೋರಿಸ್ಕೊಳ್ದೇನೆ, ನಿಜವಾಗ್ಲೂ ಅಭಿಷೇಕ್ ಮತ್ತು ಸ್ಪಂದನ ಅವರಿಗಿಂತ ಡಿಸರ್ವಿಂಗ್ ಆಗಿರಲಿಲ್ವಾ ಮಂಜು ಭಾಷಿಣಿ ಅವರು? What ever, ಈಗ ಬಿಗ್ ಬಾಸ್ ಕಂಟೆಂಟ್ ಆ್ಯಂಗಲಲ್ಲೇ ತಗೊಳ್ಳೋಣಪ್ಪ. ಓಕೆ, ಮಂಜು ಭಾಷಿಣಿಯಿಂದವರೇ ಆ್ಯಕ್ಚುಲಿ ಎಲ್ಲ ಮನೇಲೆಲ್ಲ ಸಾಕಷ್ಟು ಒಡಕುಗಳು ಸೃಷ್ಟಿಯಾಯಿತು, ಅದು ಇದು ಏನೇನೋ ಆಯಿತು, ಸಮಸ್ಯೆ ಆಯಿತು, ಗಲಾಟೆ ಆಯಿತು ಅಂತ ಅಂದ್ಕೊಳ್ಳೋಣ. ಅಶ್ವಿನಿ ಗೌಡ ಅವರು ಉಳ್ಕೊಂಡಿದಾರಲ್ಲ, ಗಲಾಟೆ ಮಾಡ್ಕೊಂಡು ಮಾಡ್ಕೊಂಡು ಜಾನ್ವಿ ಅವರು ಉಳ್ಕೊಂಡಿದಾರಲ್ಲ, ಅಶ್ವಿನಿ ಗೌಡ ಅವ್ರನ್ನ ಡೆಫಿನೆಟ್ಲಿ ಇನ್ನೂ ಎಷ್ಟೋ ವಾರಗಳ ಕಾಲ ಅವರನ್ನು ತೆಗೆಯೋದೇ ಇಲ್ಲ. Because she is a content, whatever it is, she is a content, ಅವ್ರನ್ನ ತೆಗೆಯಲ್ಲ. ಬಟ್ ಹಂಗೆ ಆ ಆ್ಯಂಗಲಲ್ಲಾದರೂ ಆ್ಯಕ್ಚುಲಿ ಮಂಜು ಭಾಷಿಣಿ ಅವ್ರನ್ನ ಉಳಿಸ್ಕೋಬೇಕಾಗಿತ್ತಲ್ಲ. ಮನೆಯಲ್ಲಿ ಸಾಕಷ್ಟು ಕಂದಕಗಳು ಸೃಷ್ಟಿಯಾಗೋದಕ್ಕೆ, ಒಡಕುಗಳು ಮೂಡೋದಕ್ಕೆ, ಜೊತೆಗೆ ಸಾಕಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಆಗೋದಕ್ಕೆ ಅವರೇ ಕಾರಣ ಅಂತ. Rashika in fact rule breaker, highest rule breaker in the Bigg Boss house. Task ಗೆದ್ದು ಇವಾಗ ಸದ್ಯಕ್ಕೆ ಸೇಫ್ ಆಗಿದ್ದಾರೆ. ನಾನು ಸೇಫ್ ಆಗಿದ್ದೀನಿ, ಬೇರೆ ಯಾರಾದ್ರೂ ಹೆಂಗಾದರೂ ಹಾಳಾಗೋಗ್ಲಿ ಅನ್ನೋ ಮೈಂಡ್ ಸೆಟ್ಟಲ್ಲಿ ಅವರು ಏನು ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತೆಗೆದುಕೊಳ್ಳಲಿಲ್ಲ. ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡುವಾಗ ಕಲರ್ಸ್ ಕನ್ನಡದ ಕೋಟಾದಡಿಯಲ್ಲಿ ಬರುವಂತಹ ಅಭಿಷೇಕ್ ಅವರು, ಸ್ಪಂದನ ಅವರು, ಜೊತೆಗೆ ಚಂದ್ರಪ್ರಭಾ ಅವರು ಇವಾಗ ಸದ್ಯಕ್ಕೆ ಸೇಫ್ ಆಗಿದ್ದಾರೆ. ಮಾಸ್ ಎಲಿಮಿನೇಷನ್ ಹೇಗಾಯ್ತು ಇವಾಗ? ಮೂರೇ ಜನ ಆಚೆ ಹೋಗಿರೋದು, ಅರ್ಧ ಅಥವಾ ಅರ್ಧಕ್ಕಿಂತ ಜಾಸ್ತಿ ಜನ ಹೊರಗಡೆ ಹೋಗ್ತಾರೆ, ಅರ್ಧಕ್ಕಿಂತ ಜಾಸ್ತಿ ಜನ ಮತ್ತೆ ಒಳಗಡೆ ರೀಪ್ಲೇಸ್ ಮಾಡ್ತಾರೆ, ಒಳಗಡೆ ಇದ್ದವರು ಹೋದ ಮೇಲೆ ಅಂತೆಲ್ಲ ಹೇಳಿದರು. ಏನಾಯಿತು ಗೊತ್ತಿಲ್ಲ. So this was the most unfair elimination in Bigg Boss season twelve ಅಂತ ಅನ್ನಿಸ್ತಾ ಇದೆ. ನಿಮಗೂ ಹಾಗೆ ಅನ್ನಿಸ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಫ್ಕೋರ್ಸ್ ಅಶ್ವಿನಿ ಅವ್ರದ್ದು ಪೊಟೆನ್ಷಿಯಲ್ ಆ್ಯಕ್ಚುಲಿ ಇನ್ನೂ ಅವರಿಗೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಮಯ ಅವಕಾಶ ಬೇಕಿತ್ತು ಅಂತ ಅನ್ನಿಸ್ತು ನನಗೆ. ನಿಮಗೆ ಅನಿಸುತ್ತೆ ಇದೆಲ್ಲದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ. ಧನ್ಯವಾದ.